ಕರ್ಕೊಂಡೋಗ್ ಯಾರ್ ಬೇಕೋ ಕರ್ಸುವಂತ ಪವರ್ ಅವ್ರಿಗೆ ಒಂದು ಲೆಟರ್ ಬರೆದು ನನ್ಗೆ ಇಂತ ಜಾಗಕ್ಕೆ ಹೋಗ್ತಾ ಇದ್ದೀನಿ ಪೊಲೀಸ್ ಸೆಕ್ಯೂರಿಟಿ ಕೂಡ ಕೊಡ್ಬೇಕು ಅವ್ರಿಗೆ ಒಂದ್ ಹೆಣ್ಮಕ್ಳಾಗಿ ಕೊಡ್ಬೇಕು ಅವ್ರಿಗೆ ಕೊಡ್ತಾರೆ ಅದನ್ನ ಅವ್ರು ಅದೆಲ್ಲ ತಿಳ್ಕೊಂಡು ರಬ್ಬರ್ ಸ್ಟಾಂಪ್ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ ಒಳ್ಳೆ ಆಡಳಿತ ನಡೆಸ್ತಾರೆ ಒಳ್ಳೆ ಕೆಲಸ ಮಾಡ್ತಾರೆ ನಾವೆಲ್ಲ ಅವ್ರ ಜೊತೆಗಿದ್ದು ಕೆಲಸ ಮಾಡ್ತಾರೆ ಹಂಗಿರಲ್ಲ ಮುಂದೇನಾದ್ರೆ ಇರ್ಬೋದೇನೋ ನನಗ್ ಗೊತ್ತಿಲ್ಲ ನೀವು ಹೇಳ್ತಾರೀ ಇನ್ನು ಮುಂದೆ ಆ ರೀತಿಲಿ ಯಾವ್ದು ನಡೆದ್ ಮಾಡ್ತೀವಿ ಆ ಏನಾದ್ರೂ ಇದ್ದಾಗ ನೀವು ಆ ಆಫೀಸ್ ಯಾರು ಮಾತಾರ ಕೆಲಸ ನಾವು ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ ಇಲ್ಲ ಸಸ್ಪೆಂಡ್ ಮಾಡಿಸ್ತು ಮೊನ್ನೆ ದಿವಸ ಅಂದ್ರೆ ಕಾಂಗ್ರೆಸ್ ವೀಕ್ಷಕ ಬಂದಾಗ ಮುಬಾರಕರು ಆರ್ ಎಸ್ ಎಸ್ ಚೈಲ ಅಂತ ಹೇಳಿ ಅವ್ರು ತಾಲಿಬಾನ್ ಚೈಲ ಅವರು ಆರ್ ಎಸ್ ಅವರು ತಾಲಿಬಾನ್ ಏಜೆಂಟ್ ಅವರು ಆರ್ ಎಸ್ ಎಸ್ ಅವರು ಯಾರಿದ್ದಾರೆ ಯಾರು ಆರ್ ಎಸ್ ಎಸ್ ಅವರು ಪ್ರೂವ್ ಮಾಡ್ಬೇಕು ಅವನು ತಾಲಿಬಾನ್ ಈಗ ಕೋಲಾರಲ್ಲಿ ಒಂದು ಐವತ್ತು ಅರವತ್ತು ಫ್ಯಾಗಲ್ಲ ಮುಗಿಸ್ ಹಾಕ್ಬಿಟ್ಟಿದ್ದಾನೆ ಅವ್ನ ಕಥೆ ಹೇಳ್ಬೇಡ್ರಿ ಇಲ್ಲಿ ಅವ್ನ ಯಾರು ಅವ್ನು ಕಿತ್ತೋಗಿರೋನು ಅವ್ನು ಮುಬಾರಕ್ ಅವ್ನು ಮುಬಾರಕ್ ಕಿತ್ತೋಗಿರೋನು ತಾಲಿಬಾನ್ ಅವ್ನು ತಾಲಿಬಾನ್ ತಾಲಿಬಾನಿ ಸಪೋರ್ಟ್ ಅವನು ಹೇಳ್ಬೇಕಂತ ಅವ್ನು ತಾಲಿಬಾನ್ ಆರ್ ಎಸ್ ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಆರ್ ಎಸ್ ಎಸ್ ಹೇಳ್ಟೆ ನಾನು ಹೌದು ಏನು ಇವಾಗ ಇಲ್ಲ ಹೇಳ್ದ ಅವ್ರ ಗೆಸ್ಟ್ ಹೌಸ್ ಅಲ್ಲಿ ಇವಾಗ ಮೀಟಿಂಗ್ ಕರೀತಾರೆ ಅವ್ನ್ ಗೆಸ್ಟ್ ಹೌಸ್ ಇವ್ನ ಗೆಸ್ಟ್ ಇವ್ನ ಯಾವ್ ಹೇಳುತ್ತೆ ನನ್ನ ಗೆಸ್ಟ್ ಹೌಸ್ ಅಲ್ಲಿ ಕರೀತೀನಿ ನನ್ನ ಮನೆಯಲ್ಲಿ ಕರೀತೀನಿ ನಾನು ತೋಟದಲ್ಲಿ ಕರೀತೀನಿ ನಾನು ಹೆಲಿಕಾಪ್ಟರ್ ಅಲ್ಲಿ ಕರೀತೀನಿ ಫ್ಲೈಟ್ ಅಲ್ಲಿ ಹೋಗ್ಬೇಕು ಅಂದ್ರೆ ಮೀಟಿಂಗ್ ಕರ್ ಬರ್ತೀನಿ ನಿನ್ನೆ ಏನ್ ಬಾ ಮೀಟಿಂಗ್ ಅಂತ ನಿನ್ನ ಕರ್ದಿದ್ವಿ ನಾವು ಮೀಟಿಂಗ್ ನಿನ್ನೆ ಮೀಟಿಂಗ್ ಕರೆದಿದ್ದೀವಿ ನಿನ್ನೆ ಮೀಟಿಂಗ್ ಕರೆದಿಲ್ಲ ನೀನು ಯಾವನು ಇಲ್ಲ ನೀನು ನೀನ್ ನಿನ್ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಮೇಲೆ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ ಅಂತ ಅವ್ರನ್ನ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಲ್ರಲ್ಲ ಯಾರ ಏನೋ ಮಾತಾಡ್ತಾರ್ದ ಸುಮ್ನೆ ಇರೋದಕ್ಕೆ ನಾನೇನು ಬೇರೆಯವ್ನ ಅವ್ನ ಪತ್ತೂರ್ ಮಂಜು ನಾನು ಪತ್ತೂರ್ ಮಂಜು ಯಾವತ್ತು ಸುಮ್ಮನೆ ಇರೋನಲ್ಲ ನಾನು ಅವ್ನೇನೋ ತಾಲಿಬಾನ್ ಏಜೆಂಟ್ ಅವ್ನು ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು ಅವ್ನು ಗೆಸ್ಟ್ ಹೌಸ್ ಅಲ್ಲಿ ಯಾರು ಕರೀದ್ ಇವ್ನ ಗೆಸ್ಟ್ ಹೌಸ್ ಅಂದ್ರೆ ನನ್ನ ಗೆಸ್ಟ್ ಹೌಸ್ ನಾನು ಎಲ್ಲಾದ್ರೂ ಕರ್ಕೊಳ್ತೀನಿ ನಾನು ಎಮ್ ಎಲ್ ಎ ನನ್ನ ಡಿಸ್ನೇಷನ್ ನನ್ನ ಪವರು ನಾನು ಕರಿತೀನಿ ಅವ್ನ ಯಾರು ಕೇಳೋದಕ್ಕೆ ಅದನ್ನ ಕೆಪಿಸಿಸಿ ಎಲ್ಲಾದ್ರೂ ಕರಿತೀನಿ